ಬ್ಯಾಟರಾಯನಪುರ ಕ್ಷೇತ್ರದ ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 26 ಸದಸ್ಯರಿದ್ದು, ಅಧ್ಯಕ್ಷರಾಗಿದ್ದ ಬಿಎಸ್ ಅನಿಲ್ ಕುಮಾರ್ ರವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಶ್ರೀಮತಿ ಹೇಮಾವತಿ ನಾಗರಾಜ್ ಬಾಬುರವರು 13 ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಇವರ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕಣದಲ್ಲಿದ್ದ ಪ್ರೇಮ ಎಂಬುವವರು 12 ಮತಗಳನ್ನು ಪಡೆದು ಪರಾಭವಗೊಂಡರು. ಉಳಿದ ಒಂದು ಮತ ತಿರಸ್ಕೃತವಾಗಿದೆ. ಉಳಿದಂತೆ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕಣದಲ್ಲಿದ್ದ ಬೆಟ್ಟ ಹಲಸೂರು ಗ್ರಾಮದ ಮಾನ್ಯ ಶ್ರೀ ಬಿಆರ್ ಪ್ರವೀಣ್ ರವರು 14 ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಇವರ ಪ್ರತಿಸ್ಪರ್ಧಿಯಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಕಣದಲ್ಲಿದ್ದ ಬಿಆರ್ ರಾಮಾಂಜಿನಿ 12 ಮತಗಳನ್ನು ಪಡೆದು ಪರಾಭವಗೊಂಡರು. ನೂತನ ಅಧ್ಯಕ್ಷೆ ಶ್ರೀಮತಿ ಹೇಮಾವತಿ ನಾಗರಾಜ್ ಬಾಬುರವರನ್ನ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಎ ರವಿರವರು ಗೌರವ ಸನ್ಮಾನ ನೀಡಿ ಅಭಿನಂದಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶ್ರೀಮತಿ ಹೇಮಾವತಿರವರು ಆಯ್ಕೆಯಾಗುವಲ್ಲಿ ಬಿಜೆಪಿ ಮುಖಂಡರಾದ ಮಾನ್ಯ ಟಿಪಿ ಪ್ರಕಾಶ್ ರವರು ಹಾಗೂ ಕೆಲವು ಮುಖಂಡರು ಮಹತ್ವದ ಪಾತ್ರ ನಿರ್ವಹಿಸಿದ್ದು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗೆ ಗೆಲುವು ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಬೆಟ್ಟ ಹಲಸೂರು ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಅಶ್ವತ್ಥನಾರಾಯಣ, ಬಿಜೆಪಿ ಮುಖಂಡರಾದ ಮಾನ್ಯ ಟಿಪಿ ಪ್ರಕಾಶ್ ರವರು, ಮಾನ್ಯ ನಾಗರಾಜ್ ಬಾಬುರವರು, ದೀಪು ಸತ್ಯನಾರಾಯಣ, ಎನ್ಟಿ ಮಹೇಶ್ ಗೌಡ. ಈ ಸಂದರ್ಭದಲ್ಲಿ ಶ್ರೀಮತಿ ಹೇಮಾವತಿ ನಾಗರಾಜ್ ಬಾಬುರವರು ಮಾತನಾಡಿ, ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ, ಬಿಜೆಪಿ ಮುಖಂಡರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಬೆಟ್ಟಹಲಸೂರು ಮಾಜಿ ಅಧ್ಯಕ್ಷ ಶ್ರೀ ಅನಿಲ್ ಕುಮಾರ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಮಾನ್ಯ ನಾಗರಾಜ್ ಬಾಬುರವರು, ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಶ್ರೀ ಅಶ್ವಥ್ ನಾರಾಯಣ, ಬಿಜೆಪಿ ಮುಖಂಡರಾದ ಮಾನ್ಯ ಟಿಪಿ ಪ್ರಕಾಶ್ ರವರು, ಶ್ರೀ ದೀಪು ಪಟೇಲ್ ಅಗ್ರಹಾರ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಬಿಕೆ ಚಂದ್ರು, ಗ್ರಾಮ ಪಂಚಾಯಿತಿ ನಿಕಟ ಪೂರ್ವ ಉಪಾಧ್ಯಕ್ಷೆ ಶ್ರೀಮತಿ ವಿಮಲಾ ಗಣೇಶ್ ರವರು, ಸದಸ್ಯರಾದ ಬಿಆರ್ ರಾಮಾಂಜಿನಿ, ಬಿವೈ ಮಂಜುನಾಥ್, ರತ್ನಮ್ಮ ಆಂಜಿನಪ್ಪ, ತುಳಸಮ್ಮ ವೆಂಕಟರಮಣಪ್ಪ, ಸಾವಿತ್ರಮ್ಮ ಮುನಿರಾಜು, ಸುವರ್ಣ ಜಯಣ್ಣ, ಮಮತಾ ಪ್ರಶಾಂತ್ ಸೇರಿದಂತೆ ಇನ್ನಿತರರಿದ್ದರು.
ಬಂದಿರುತ್ತೆ. ಇದಕ್ಕೆ ಸಹಾಯವಾಗಿರೋದು ಇದ್ದಂತಹ ನಮ್ಮ ಎಲ್ಲ ನಮ್ಮ ರವಿ ಅಣ್ಣವ್ರಿಗೆ, ಮುಖಂಡರಾದ ರವಿ ಅಣ್ಣವ್ರಿಗೆ, ಮತ್ತು ನಮ್ಮ ಪ್ರಕಾಶ್ ಅಣ್ಣವ್ರಿಗೆ, ಮತ್ತು ನಮ್ಮ ಅಧ್ಯಕ್ಷರಾಗಿ ಆಗಿರೋ ಅನಿಲ್ ಕುಮಾರ್ ಅವ್ರಿಗೆ, ಮತ್ತು ನನ್ನ ಅಕ್ಕ ತಂಗಿರಾಗಿರುವಂಥ ಎಲ್ಲ ಅಕ್ಕ ತಂಗಿಯರಿಗೆ, ನನ್ನ ಸದಸ್ಯರು ಹಾಗೂ ನಮ್ಮ ಎಲ್ಲ ಹಿರಿಯರಾದ ನಮ್ಮ ರಾಮಣ್ಣವರು, ನಮ್ಮ ಮಂಜಣ್ಣವರು, ಎಲ್ಲರೂ, ನಮ್ಮ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಸದಸ್ಯರು ಸಪೋರ್ಟಿಂದ ಇವತ್ತು
ಮುಖಂಡರು. ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ.
ನಾವು ಎಲ್ಲರೂ ಗೆದ್ದಿದ್ದೀವಿ.
ಮೇಡಮ್, ಯಾವ ತಂತ್ರಗಾರಿಕೆಯಿಂದ ಗೆದ್ದಿದ್ರಿ ಮೇಡಮ್?
ನಮ್ಮೆಲ್ಲ ನಾಯಕರು ಹಿರಿಯರಾದಂಥ ರವಣ್ಣವರಿಗೆ ನಾವೆಲ್ಲ ಸದಸ್ಯರುಗಳು ಮತ್ತು ನಮ್ಮ ಮುಖಂಡರುಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಾವು ಹೋಗಿ ಈ ರೀತಿ ಚುನಾವಣೆ ಇದೆ ಅಣ್ಣ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನಾನು ಏನು ಮಾಡಬೇಕು, ಯಾವ ರೀತಿ ನಡ್ಸ್ಕೊಬೇಕು ಹೇಳ್ರಿ, ನಾನು ಏನು ಬೇಕಾದರೂ ನಾನು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟರು. ಅದೇ ರೀತಿ ನಮ್ಮ ನಾಯಕರುಗಳಾದಂಥ ನಮ್ಮ ನಾಯಕರುಗಳು ರವಣ್ಣವರು ಮತ್ತು ನಮ್ಮೆಲ್ಲ ಸಹಪಾಠಿಗಳು ಮತ್ತು ಈ ರೀತಿ ಆಗ್ತದೆ ಅನ್ನೋ ನಿರೀಕ್ಷೆ ಇತ್ತು. ಕಾರಣ ಏನು ಅಂದರೆ ಇಷ್ಟೇ, ಹಿಂದೆ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದ್ದಾಗ ನಮ್ಮ ಪಂಚಾಯತಿ ನಮ್ಮದು, ನಮ್ಮ ಶ್ರೀಮತಿಯವರು 5 ವರ್ಷ ಇದ್ದರು. ಆವಾಗ ಇಲ್ಲಿ ಪರಿಸ್ಥಿತಿ ಪಂಚಾಯತಿ ಯಾವ ರೀತಿ ಇತ್ತು ಅಂದರೆ, ಕುಡಿಯೋದಕ್ಕೆ ಇಲ್ಲಿ ಪೇಮೆಂಟ್ ಮಾಡೋದಕ್ಕೆ ಸಂಬಳ ಸ್ಯಾಲ್ರಿ ಕೊಡೋದಕ್ಕೆ ಕೂಡ ಹಣ ಇರಲಿಲ್ಲ. ಆದರೆ ಅದನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಡೆವಲಪ್ಮೆಂಟ್ ಯಾವ ರೀತಿ ನಾವು ಫಸ್ಟ್ ಮೊದಲನೇದಾಗಿ ಸ್ವಚ್ಛತೆಗೆ, ಕುಡಿಯೋ ನೀರಿಗೆ ಆದ್ಯತೆ ಕೊಟ್ರಿ. ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆಗೆ ಆದ್ಯತೆ ಕೊಟ್ಟು, ಮತ್ತು ನಮ್ಮ ಮನೆಯವರದೇ ಅಧ್ಯಕ್ಷತೆಯಲ್ಲೇ ಒಂದು ಸ್ವಚ್ಛತಾ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾಂಟನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿಸಿ ಎಲ್ಲ ಮಾಡಿಕೊಂಡು ನಮ್ಮೆಲ್ಲ ನಾಯಕರುಗಳ ಸಹಕಾರದಿಂದ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯವರು ನಮ್ಗೆ ಅಷ್ಟೇ ಸಹಕಾರ ಕೊಟ್ಟಿದ್ದರು ಅನಿರೀಕ್ಷಿತವಾಗಿ. ಆದರೆ ಆಮೇಲೆ ಆದಂಥ ಚುನಾವಣೆಗಳಲ್ಲಿ ಸುಳ್ಳು ಮಾತುಗಳಿಗೆ ಬೆಲೆ ಕೊಟ್ಟು ಜನ ಅವರಿಗೆ ನಮಗೆ ಕಡಿಮೆ ಮತ ಕೊಟ್ಟು 9 ಸೀಟ್ ಮಾತ್ರ ಆಯ್ಕೆಯಾಗಿತ್ತು. ಆದರೆ ಅವರ ದುರಾಡಳಿತ ಮತ್ತು ಅವರ ದೌರ್ಜನ್ಯಕ್ಕೆ ಜನ ಬೇಸತ್ತು ಹೋಗಿ 2 ವರ್ಷದಲ್ಲೇ.
ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಗೂ ನಮ್ಮ ವಂದನೆಗಳ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಸದಸ್ಯ ಅಭಿಮಾನಿ ದೇವರುಗಳು ಅಂತಲೇ ಅವ್ರನ್ನ ಹೇಳಬೇಕು. ಇವತ್ತೊಬ್ಬ ಪಂಚಾಯಿತಿ ಅಧ್ಯಕ್ಷ ಆಗಬೇಕು ಅಂದರೆ ಒಬ್ಬರಿಂದ ಸಾಧ್ಯ ಇಲ್ಲ. ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ಕೆಲಸ ಮಾಡಿದ್ರೇ ಒಂದು ಪಂಚಾಯಿತಿ ಹಿಡಿಬೇಕಾಗಿದ್ರೆ, ಒಂದು ಪಂಚಾಯಿತಿ ಅಧ್ಯಕ್ಷ ಆಗಬೇಕಾಗಿದ್ದರೆ. ಹಾಗಾಗಿ ಈಗೆಲ್ಲ ನಮ್ಮ ಸದಸ್ಯರುಗಳು ಏನು ಅವರ ಆಶ್ವಾಸನೆ ಕೊಟ್ಟಿದ್ದಾರೆ, ಏನು ಅಭಿವೃದ್ಧಿ ಮಾಡಬೇಕು ಅಂತ ಗ್ರಾಮವನ್ನು. ನಮ್ಮಲ್ಲಿ ಫಸ್ಟು ನಮ್ಮ 5 ವರ್ಷದ ಹಿಂದೆ ನಾವು ಬಂದಾಗ ನಮ್ಮ ಪ್ರಕಾಶ್ ಅವರು ಮಿಸಸ್ ಚೇರ್ಮನ್ ಆದಾಗ ಕುಡಿಯೋ ನೀರು ಭಾರಿ ತೊಂದರೆ ಇತ್ತು. ಹಾಗಾಗಿ ನಮ್ಮಲ್ಲಿ ಕುಡಿಯೋ ನೀರು, ಬೀದಿ ದೀಪ ಇದು ಎರಡಕ್ಕೂ ಪ್ರಾಮುಖ್ಯತೆ ಕೊಟ್ವಿ. ಒಳ್ಳೆಯ ಒಂದು ಸ್ಕೂಲಿನ ಮೈದಾನಗಳನ್ನು ಉಳಿಸಿದ್ದೀವಿ. ಇನ್ನು ಅದೇ ತರಹ ಇನ್ನು ಮುಂದೆ ನಮ್ಮ ಎಲ್ಲ ನಾಯಕರುಗಳು, ಎಲ್ಲ ನಮ್ಮ ಭಾಜಪ ನಾಯಕರುಗಳು ಒಂದು ಸಹಯೋಗದಿಂದ ನಮ್ಮ ಕೆಲಸಗಳನ್ನು, ಈಗ ನಮ್ಮ MP Shobha Karandlaje ಅವರು ಬಂದಿದ್ದಾರೆ. ಈಗ ನಮ್ಮಲ್ಲಿ ಒಳ್ಳೆಯ ಒಂದು ಇದು ಬರುತ್ತೆ. ಅದರಿಂದ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ತಾಯಿಗೆ ನಾನು ಧೈರ್ಯ ಹೇಳ್ತೀನಿ, ಧೈರ್ಯವಾಗಿ ಕೆಲಸ ಮಾಡಮ್ಮ. ನಿಮ್ಮ ಜೊತೆಯಲ್ಲಿ ಹನಿ ಇರ್ತಾನೆ, ಎಲ್ಲ ನಮ್ಮೆಲ್ಲ ಸದಸ್ಯರು ಇರ್ತಾರೆ. ಎಲ್ಲರನ್ನೂ ಒಟ್ಟಿಗೆ ನೀವು ತಗೊಂಡು ಒಟ್ಟಿಗೆ ನೀವೆಲ್ಲ ಕುಂತು ಆಲೋಚನೆ ಮಾಡಿ ಏನು ಕೆಲಸ ಮಾಡಿದ್ರೆ ಉಪಯೋಗ ಆಗ್ತದೆ ಸಾರ್ವಜನಿಕರಿಗೆ ಅನ್ನೋದನ್ನು ಯೋಚನೆ ಮಾಡಿ ನೀವು ಮುಂದೆ ಕಾಮಗಾರಿಕೆಗಳನ್ನ, ಒಳ್ಳೆ ಕಾಮಗಾರಿಕೆಗಳನ್ನ ಮಾಡಿ ಒಳ್ಳೆಯ ಹೆಸರು ತಗೊಂಬನ್ನಿ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.